9 ಗೋಪುರಗಳಿಂದ ಕೂಡಿದ ಒಂದು ದೇವಸ್ಥಾನವನ್ನು ಕಟ್ಟಿಸ್ತಾಳೆ. ಯಾವುದು? ಕಾಳಿ ದೇವಸ್ಥಾನ ಮತ್ತು ಅದರ ಹಿಂಭಾಗದಲ್ಲಿ ರಾಧಾಕೃಷ್ಣರ ದೇವಸ್ಥಾನ, ಆಮೇಲೆ ನಟಮಂದಿರ ಒಂದು, ಆಮೇಲೆ ಗಂಗೆ ಕಾಳಿಯ ದೇವಸ್ಥಾನ ಮತ್ತು ಶಿವನ ದೇವಸ್ಥಾನ. ಈ ರೀತಿ 9 ಗೋಪುರಗಳು ಇರುವಂಥ ದೇವಸ್ಥಾನ ಈಗಲೂ ಸಹ ನಾವು ಫೋಟೋಗಳಲ್ಲಿ ನೋಡ್ಬೋದು. ದಕ್ಷಿಣೇಶ್ವರದಲ್ಲಿ ಇರುವಂಥ ದೇವಸ್ಥಾನದ ಫೋಟೋದಲ್ಲಿ ನಾವು ನೋಡ್ಬೋದು. ಅಲ್ಲಿ ವಾಸ ಮಾಡಲು ಪುಟ್ಟ ಪುಟ್ಟ ಮನೆಗಳನ್ನು ಮಾಡ್ತಾರೆ. ಯಾಕಂದರೆ ಅದಕ್ಕೆ ಪೂಜೆ ಮಾಡಲು ಬೇಕಾಗುತ್ತಲ್ಲ ಅರ್ಚಕರು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಇರ್ಲಿಕ್ಕೋಸ್ಕರ ಪುಟ್ಟ ಪುಟ್ಟಗಳ ಮನೆಗಳನ್ನು ಅದು ಮಾಡ್ತಾರೆ. ಅಂದರೆ ದೇವಸ್ಥಾನ ಕಟ್ಟಬೇಕಂದ್ರೆ ಸುಮ್ಮನೆ ಅಲ್ಲ, ತಪಶಕ್ತಿ ಬೇಕು ಅವಳಲ್ಲಿ. ಅಂಥ ಶಕ್ತಿ ಇತ್ತು, ಅಂಥ ತಪಶಕ್ತಿ ಇತ್ತು. ದೇವಸ್ಥಾನಗಳನ್ನು ಮಾಡಬೇಕು, ನಿರ್ಮಿಸಬೇಕು, ಜನರಿಗೆ ದೈವ ಭಕ್ತಿ ಹುಟ್ಟಬೇಕು ಅನ್ನೋ ಒಂದು ಆಸೆ ಇತ್ತು ಅವಳಲ್ಲಿ. ಆವಾಗ ಏನು ಮಾಡ್ತಾಳೆ, ಆರಂಭವಾದ ದಿನದಿಂದ ರಾಣಿಗೆ ಭವತಾರಿಣಿ ಬೇಡುತ್ತಿದ್ದಳು, ಇದುವರೆಗೂ ನನಗೆ ಹೆಸರು ಕೀರ್ತಿ ಕೊಟ್ಟಿದ್ದೀಯ ತಾಯಿ, ಇನ್ನು ಹೆಚ್ಚಾಗಿ ಧ್ಯಾನ ಜ್ಞಾನ ಕೊಡು ಎಂದು ಬೇಡ್ಕೊಳ್ತಿದ್ಲು. ಆಮೇಲೆ ಇನ್ನೊಂದು, ಅವಳಿಗೆ ಬೆಸ್ತರಳಾಗಿದ್ದರಿಂದ ಅದರಿಂದ ದೇವಸ್ಥಾನಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಅನ್ನ ಜಾತಿಯವಳು ಕಟ್ಟಿಸಿದಾಳಲ್ಲ ಅನ್ನೋ ರೀತಿಯೊಂದು ಒಂದು ಭೇದ ಭಾವ ಇತ್ತು, ಹಾಗಾಗಿ ಬರ್ತಾ ಇರಲಿಲ್ಲ. ಉದ್ಘಾಟನೆಯ ಸಮಯದಲ್ಲಿ ಏನು ಮಾಡ್ತಾಳೆ, ರಾಮಕೃಷ್ಣರ ಅಣ್ಣ ರಾಮಕುಮಾರ ಅಂತ ಇರ್ತಾನೆ, ಆತನ ಹಿಡ್ಕೊಂಡು ಉದ್ಘಾಟನೆ ಮಾಡುವಂತ, ಆತನನ್ನು ಹಿಡ್ಕೊಂಡು ಬ್ರಾಹ್ಮಣರು ಬೇಕಲ್ಲ, ಉದ್ಘಾಟನೆ ಮಾಡುವಂತ ಉದ್ಘಾಟನೆ ಮಾಡಿಸ್ತಾಳೆ. ಮೇ ತಿಂಗಳು 1830ರಲ್ಲಿ ಆ ದೇವಸ್ಥಾನಗಳ ಉದ್ಘಾಟನೆ ಆಗುತ್ತೆ. ವೈಭವದಿಂದ ಉದ್ಘಾಟನೆ ಮಾಡಿದಳು. ಆದರೆ ಬಹಳ ದುಃಖ ಇದ್ದ ಸಂಗತಿ ಎಂದರೆ ಅದೇ, ಯಾರು ಬರಲ್ಲಲ್ಲ ಜನ, ಕಾಲು ಎಳೀತಿದಾರಲ್ಲ, ನಾನು ಬೆಸ್ರೋಳು ಅನ್ನೋದೊಂದು ಭಾವನೆ ಎಲ್ಲರಲ್ಲೂ ಇದೆಯಲ್ಲ ಅನ್ನೋದೊಂದು ಬಹಳ ಬೇಸರ ಆಗುತ್ತೆ ಅವಳಿಗೆ. ಆಮೇಲೆ ಹೇಳ್ತಾನೆ, ಆಮೇಲೆ ಏನು ಮಾಡ್ತಾಳೆ, ರಾಮಕುಮಾರನೇ, ರಾಮಕೃಷ್ಣರ ಅಣ್ಣನಾದ ಕುಮಾರನನ್ನೇ ಅಲ್ಲಿ ಅರ್ಚಕನನ್ನೇ ಸ್ಥಾಪನೆ ಮಾಡ್ತಾಳೆ. ಅವಾಗ ಏನಾಗುತ್ತೆ, ಬ್ರಾಹ್ಮಣ ಆಗ್ತಾನಲ್ಲ ಅದು, ಹಾಗಾಗಿ ಜನ ಬರಲಿಕ್ಕೆ ಶುರು ಮಾಡ್ತಾರೆ. ಹೆಚ್ಚು ಹೆಚ್ಚು ಜನ ಬರಲಾರಂಭಿಸಿದರು. ಕೇವಲ 3 ತಿಂಗಳಲ್ಲಿ, 3 ತಿಂಗಳಲ್ಲಿ ಅನ್ನಪ್ರಸಾದ ಮಾಡೋದಕ್ಕೂ ಶುರು ಮಾಡಿಬಿಟ್ರು. ಅನ್ನಪ್ರಸಾದ ಎಂತರೂ ಬಂದು ಊಟ ಮಾಡಿ ಹೋಗ್ಬೋದು. ಇವಾಗ ಬ್ರಾಹ್ಮಣ ಅಲ್ಲಿ ಅರ್ಚಕನಾಗಿರೋದಕ್ಕೋಸ್ಕರ ಜನಗಳು ಹೋಗ್ಲಿಕ್ಕೆ ಶುರು ಮಾಡಿದ್ರು. ಎಷ್ಟು ಭೇದ ಭಾವ ಇತ್ತವಾಗ ಮಾಡಿದರು. ಬರುಬರುತ್ತಾ ಮುಂದೆ ಪ್ರಶಾಂತವಾದ ವಾತಾವರಣ ಕಲ್ಪಿಸಿತು ಆ ದೇವಸ್ಥಾನಗಳಲ್ಲಿ. ರಾಣಿ ರಾಸಮಣಿ ಮತ್ತು ಅವಳ ತಮ್ಮ ಮಥುರನಾಥ ಸೇವೆಯನ್ನು ನೋಡಿ ರಾಮಕೃಷ್ಣರು ಒಪ್ಪಿಕೊಂಡರು. ಆಮೇಲೆ ಇನ್ನೊಂದು ಅವರಿಗೆ ರಾಮ, ಆಮೇಲೆ ತ್ರಿಶೂಲಧಾರಿ ಶಿವ, ಆಮೇಲೆ ಡಮರುಗಧಾರಿ ಶಿವ, ಈ ರೀತಿ ಬೊಂಬೆಗಳೆಲ್ಲ ಮಾಡಿ ಮಾಡಿ ಇಡ್ತಾಯಿದ್ರು. ಬಹಳ ಚೆನ್ನಾಗಿ ಮಾಡಿ ಇಡ್ತಾಯಿದ್ರು. ಆ ಹೊತ್ತಿಗೆ ತನ್ಮಯರಾಗಿ ಮಾಡಿ ಅವುಗಳನ್ನು ಇಟ್ಟು ಬಿಟ್ಟು ದಡದ ಮೇಲೆ ಇಟ್ಟು ಪೂಜೆ ಮಾಡ್ತಾಯಿದ್ರು. ಅದರಲ್ಲಿ ತನ್ಮಯರಾಗಿ ಲೀನವಾಗಿ ಹೋಗ್ತಾಯಿದ್ರು ಒಂಥರ. ಅದೇ ದೇವರಲ್ಲಿ ಅವರು ಬೇರೆ ಕಡೆ ಅವ್ರಿಗೆ ಜ್ಞಾನನೇ ಇರ್ತಿಲ್ಲ, ಆ ರೀತಿ ತನ್ಮಯರಾಗಿ ಬಿಡ್ತಾಯಿದ್ರು. ಅದನ್ನು ಮಥುರನಾಥ ಒಂದ್ಸತಿ ನೋಡ್ತಾನೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಈ ವಿಗ್ರಹಗಳು ಎಂದುಕೊಂಡು ಅವುಗಳನ್ನು ಕೊಂಡ್ಕೊಂಡು ಬರ್ತಾನೆ. ಅವನಿರಲ್ಲ, ರಾಮಕೃಷ್ಣರು ಇರಲ್ಲ, ರಾಮಕೃಷ್ಣರ ಅಳಿಯ ಇರ್ತಾನೆ, ಹೃದಯ ರಾಮ ಅಂತ ಅವ್ರ ಅಳಿಯ ಅವನು. ಅವ್ರ ಹತ್ರ ಕೊಂಡ್ಕೊಂಡು ಬರ್ತಾರೆ. ಕೊಂಡ್ಕೊಂಡ್ಬಂದು ತುಂಬ ಚೆನ್ನಾಗಿದೆ ಎಂದು ಹೊಗಳತೊಡಗಿದರು. ರಾಮಕೃಷ್ಣರ ಬಗ್ಗೆ ಅವಾಗ ಇನ್ನೂ ಸ್ವಲ್ಪ ಗೌರವ ಜಾಸ್ತಿ ಆಯಿತು. ರಾಮಕೃಷ್ಣರನ್ನು ಯಾವುದಾದರೂ ದೇವಸ್ಥಾನಕ್ಕೆ ಅರ್ಚಕನನ್ನಾಗಿ ಮಾಡಲು ರಾಣಿ ಅಂದುಕೊಂಡಳು. ಅಣ್ಣ ರಾಮಕುಮಾರನ ಹತ್ತಿರ ಹೇಳಿ ಕಳಿಸಿದಳು.